You are watching T V forty-six News Kannada.
ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ಬಸವನಪುರ ಗ್ರಾಮದಲ್ಲೊಂದು ಅವ್ವನ ಹಬ್ಬ ಎಂಬ ವಿನೂತನ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಅವ್ವನ ಹಬ್ಬ ಗ್ರಾಮೀಣ ಪ್ರದೇಶದಲ್ಲಿ ವಿನೂತ ಕಾರ್ಯಕ್ರಮದಲ್ಲಿ ತಾಯಿ ಅಂದರೆ ಏನು, ಮಕ್ಕಳನ್ನು ಸಾಕಲು ಏನೆಲ್ಲ ಕಷ್ಟಪಡುತ್ತಾಳೆ ಎಂಬ ವಿಷಯವಾಗಿ ತನ್ನ ಹೆತ್ತ ತಾಯಿ ಎಂಬತ್ಮೂರು ವರ್ಷದ ಸುಭದ್ರಮ್ಮನವರಿಗೆ ಆರು ಜನ ಮಕ್ಕಳು. ಇವರೆಲ್ಲರನ್ನು ಚಿಕ್ಕಂದಿನಿಂದ ಮತ್ತೊಬ್ಬರ ಮನೆ ಕೂಲಿ ಕೆಲಸ ಮಾಡಿ ಜೀತ ಪದ್ಧತಿ ಇದ್ದ ಕಾಲದಿಂದಲೂ ತನ್ನ ಗಂಡನನ್ನು ಕಳೆದುಕೊಂಡು ನಂತರ ಎಲ್ಲ ಮಕ್ಕಳನ್ನು ಸಾಕಿ ಪ್ರತಿಯೊಬ್ಬ ಮಕ್ಕಳಿಗೂ ಉನ್ನತ ವಿದ್ಯಾಭ್ಯಾಸ ಮಾಡಿಸಿ ಉನ್ನತ ಹುದ್ದೆಯಲ್ಲಿ ಸೇರಿಕೊಳ್ಳುವಂತೆ ಮಾಡಿದ್ದಾರೆ. ಇಡೀ ಗ್ರಾಮದಲ್ಲಿ ಎಲ್ಲ ನಾಗರಿಕರಿಂದಲೂ ಪ್ರಶಂಸೆ ಪಡೆದುಕೊಂಡು ಯಾವುದೇ ಕಾಯಿಲೆ ಇಲ್ಲದೆ ಎಂಬತ್ಮೂರು ವರ್ಷದಿಂದ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸುವ ಸಾಧನೆ ಮಾಡಿರುವ ಗ್ರಾಮೀಣ ಪ್ರದೇಶದ ನನ್ನ ತಾಯಿಗೆ ಕೃತಜ್ಞತಾ ಭಾವದಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದ ಅವರು, ಸುಭದ್ರಮ್ಮನವರ ಎರಡನೇ ಮಗಳು ಎಎಸ್ ಜಯಂತಿರವರು ಯುವ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ನನ್ನ ಊರಿನಲ್ಲಿ ದೇಶ ಕಾಯಲು ಹೋದ ಯೋಧ ಮಕ್ಕಳಿಗೆ ಜನ್ಮ ನೀಡಿದ ತಾಯಂದಿರಿಗೂ ಸಹ ಇದೇ ಸಂದರ್ಭದಲ್ಲಿ ಗೌರವ ಸಮರ್ಪಣೆ ಮಾಡಿದರು. ದೇಶ ಸೇವೆ ಈಶ ಸೇವೆ ಎಂದು ನಂಬಿರುವ ಅಮ್ಮನ ಕೈಯಿಂದ ಸನ್ಮಾನ ಮಾಡಿಸಿದರು. ಈ ಒಂದು ವಿಭಿನ್ನವಾದ ಕಾರ್ಯಕ್ರಮಕ್ಕೆ ಹಾಸನ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಬಿಆರ್ ವಾಸುದೇವ್ ಮತ್ತು ಅಂಬಿಕಾ ವಾಸುದೇವ್ ರವರು ಉದ್ಘಾಟಿಸಿದರು. ಹಾಗೂ ಕೇಂದ್ರೀಯ ವಿದ್ಯಾಲಯ ಹಾಸನ ಇಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿರುವ ಶಿಕ್ಷಕರಾದ ವಾಜಿದ್ ಖಾನ್ ರವರು ಕುಟುಂಬ ಸಮೇತರಾಗಿ ಹಾಜರಿದ್ದು ಸುಭದ್ರಮ್ಮನವರ ಸಾರ್ಥಕ ಬದುಕಿನ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾದರು.
ಈ ಕಾರ್ಯಕ್ರಮಕ್ಕೆ ನಮ್ಮಮ್ಮನ ಬಂಧು, ನಮ್ಮಮ್ಮನ ಬಳಗ, ನಮ್ಮಮ್ಮನ ಇಷ್ಟಪಡೋರು, ನಮ್ಮಮ್ಮನಿಗೆ ಬೇಕಾಗಿರೋರು, ಒಂದು ಮಗು ಕೂಡ ಬಂದಿದೆ, ನಮ್ಮಮ್ಮನಿಗೆ ಇಷ್ಟ ಆಗಿರೋ ಮಗು ಕೂಡ ಬಂದಿದೆ. ಅದು ನನಗೆ ಒಂಥರ ತುಂಬಿ ಬರ್ತಾ ಇದೆ ಎಲ್ಲರನ್ನು ನೋಡಬೇಕಾದ್ರೆ. ಆ್ಯಕ್ಚುಲಿ ಇನ್ನೂ ಕ್ರೌಡ್ ಆಗಬೇಕಿತ್ತು, ಯಾವುದೋ ಒಂದು ಕಾರಣದಿಂದ ಒಂದು ಊರಿಂದ ಎಲ್ಲರೂ ಬರೋದಕ್ಕಾಗಿಲ್ಲ. ಆದರೆ ಬಂದಿರೋರೇ ನನಗೆ ತುಂಬ ಖುಷಿ ಕೊಡ್ತಾ ಇದ್ದೀರಾ. ಎಲ್ರಿಗೂ ಎಲ್ರಿಗೂ ಸ್ವಾಗತ. ಹಾಗೆ ನನ್ನ ನೆಚ್ಚಿನ, ನಾನಿವತ್ತು ಇಲ್ಲಿ ನಿಂತಿರೋದಕ್ಕೆ ಕಾರಣ ಆಗಿರೋದು ಬಿ ಆರ್ ವಾಸುದೇವ್, ಅಂಬಿಕಾ ವಾಸುದೇವ್ ಹೆರ್ಗು ಅವರು ಕೂಡ ನನ್ನ ನನ್ನ ಕರೆಗೆ ಓಗೊಟ್ಟು ಬಂದು.
Manjunath I K T V forty six news Kannada, Channarayapatna.